ನಮಸ್ತೆ, ಸ್ವಾಗತ ಸುಸ್ವಾಗತ. ಇದು V P kitchen dairies. ನಾನು ವಿಜಯಲಕ್ಷ್ಮಿ ಬಡ್ಗೇರೆ. ನಾನಿವತ್ತು ಎರಡು ಮೂರು ಥರ ಅಥವಾ ಎರಡು ಥರ ಎಷ್ಟಾಗುತ್ತೋ ಅಷ್ಟು ಇವತ್ತು ತೋರಿಸ್ತಾ ಇದ್ದೀನಿ ಉಂಡೆ ಮಾಡೋದು. ಅದೇ ಲಾಡು. ಒಂದು ಜಾಜಿಕಾಯಿ, ಸ್ವಲ್ಪ ಏಲಕ್ಕಿ, ಸ್ವಲ್ಪ ಲವಂಗ, ಸ್ವಲ್ಪ ಒಣ ಕೊಬ್ಬರಿ, ಇದನ್ನೆಲ್ಲನೂ ಮಿಕ್ಸಿ ಜಾರ್ನಲ್ಲಿ ಸಕ್ಕರೆ ಮೊದಲು ಸಕ್ಕರೆ ಹಾಕ್ಕೊಂಡು ಅದ್ರ ಜೊತೆಗೆ ಇದನ್ನು ಹಾಕ್ಕೊಂಡು ಮಿಕ್ಸಿ ಮಾಡಿದ್ರೆ ಸಣ್ಣಗಾಗುತ್ತೆ. ಬರೀ ಏಲಕ್ಕಿ, ಲವಂಗ, ಜಾಜಿಕಾಯಿ ಆದರೆ ಸಣ್ಣಕ್ಕಾಗಲ್ಲ ಅಂದ್ಬಿಟ್ಟು ಸಕ್ಕರೆ ಜೊತೆಗೆ ಹಾಕ್ಕೊಂಡ್ರೆ ನೀಟಾಗಿ ಸಣ್ಣಕ್ಕಾಗುತ್ತೆ. ನಮ್ಮಮ್ಮ ಮಾಡ್ತಾ ಇರೋದು ಈ ಲಾಡುನ. ಅಮ್ಮ ಚೆನ್ನಾಗಿ ಮಾಡ್ತಾರೆ. ನಾ ಅಮ್ಮನ ಕೈ ರುಚಿ ನಂಗೆ ಬರಲ್ಲ, ಹಾಗಾಗಿ ನಾನು ಮಾಡೋದಕ್ಕಿಂತ ಅಮ್ಮ ಚೆನ್ನಾಗಿ ಮಾಡ್ತಾರೆ ಅಂತ ಚೆನ್ನಾಗಿ ಎಳೆ ಪಾಕ ಬರೋದಕ್ಕಿಂತ ಜಾಸ್ತಿನೇ ಸ್ವಲ್ಪ ಜಾಸ್ತಿ ಎಳೆಗಿಂತ ಜಾಸ್ತಿ ಪಾಕ ತೊಗೊಂಡಿರೋದು. ನೀರಲ್ಲಿ ಹಾಕಿದ ತಕ್ಷಣ ಗಟ್ಟಿ ಗುಳ್ಳೆ ಆಗುತ್ತಲ್ವ, ಆ ಥರ ಪಾಕ ಮಾಡಿ ಒಂದು ಸತಿ ಇಟ್ಕೊಂಡ್ಬಿಟ್ರೆ ನಾವು ಎಷ್ಟು ಲಾಡು ಆದರೂ ಮಾಡ್ಕೋಬೋದು. ಹಾಗೆಯೇ ಈಗ ಪಾಕ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಇಲ್ಲಿ ಒಟ್ಟಿಗೆ ಐದು ಥರ ಮಾಡಿರೋದು ಲಾಡುನ. ಆದರೆ ಎಲ್ಲನೂ ತೋರ್ಸೋಕ್ಕಾಗಲ್ಲ ಅಂತ ಎಷ್ಟಾಗುತ್ತೋ ಅಷ್ಟು ಒಂದೇ ವಿಡಿಯೋದಲ್ಲಿ ಐದು ಥರ ತೋರಿಸಿದ್ರೆ ಆಗಲ್ಲ, ಅದಕ್ಕೋಸ್ಕರ ಇಲ್ಲಿ ಇವತ್ತು ಎರಡು ಥರ ತೋರಿಸ್ತಾ ಇದ್ವಿ. ಅದರಲ್ಲಿ ಮೊದಲನೇದಾಗಿ ಇದು ಗುಳ್ಳಡ್ಕಿ ಉಂಡಿ ಅಂತ. ಗುಳ್ಳಡ್ಕಿನ ಅವಾಗಿನ ಅವಾಗಿನ ಟೈಮ್ಗೆಲ್ಲ ಮ ನಾವು ಚಿಕ್ಕವರಿದ್ದಾಗ ಮನೆಯಲ್ಲೇ ಮಾಡ್ತಾಯಿದ್ರು. ಗೋದ ಗೋಧಿನ ಮೂರು ದಿನ ಏಳು ದಿನ ನೆನೆ ಹಾಕಿ ರುಬ್ಬಿ ತುಂಬ ಕಷ್ಟಪಟ್ಟು ಮಾಡಬೇಕಾಗಿತ್ತು. ಇವಾಗ ರೆಡಿ ಸಿಗ್ತಾ ಇದೆ. ಹಾಗಾಗಿ ಗುಳ್ಳಡ್ಕಿ ತೊಗೊಂಡು ಬಂದು ಅದಕ್ಕೆ ಎಷ್ಟು ಬೇಕೋ ಪಾಕ ಅಷ್ಟು ಹಾಕಿ, ಹುರ್ಗಡ್ಲೆ ಹಿಟ್ಟು, ಕಡಲೆಪಪ್ಪು ಅಥವಾ ಹುರ್ಗಡ್ಲೆ ಏನು ಹೇಳ್ತೀವಲ್ಲ ಅದನ್ನು ಇದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೇನೆ ಏಲಕ್ಕಿ ಲವಂಗ ಪೌಡ್ರು, ಆಮೇಲೆ ಒಣ ಕೊಬ್ಬರಿ ಪೌಡ್ರು, ಒಣ ಕೊಬ್ಬರಿನ ತುರಿದಿರೋದು ಪೌಡ್ರೆಲ್ಲ, ಕ ಒಣ ಕೊಬ್ಬರಿನ ಸಣ್ಣಕ್ಕೆ ತುರ್ಕೊಂಡಿರೋದು ಎಲ್ಲ ಹಾಕಿ ನಾವು ನೀಟಾಗಿ ಕಲಿಸ್ಕೋಬೇಕು. ಇವಾಗ ಇಲ್ಲಿ ಇದಕ್ಕೆ ಇನ್ನೂ ಪಾಕ ಬೇಕು, ಇನ್ನೂ ಸ್ವಲ್ಪ ಡ್ರೈ ಡ್ರೈ ಆಗಿದೆ ಅಲ್ವಾ, ಇನ್ನೂ ಸ್ವಲ್ಪ ಪಾಕ ಬೇಕಾಗುತ್ತೆ. ಪಾಕ ನೋಡಿಕೊಂಡು ನೋಡಿಕೊಂಡು ಹಾಕಬೇಕು. ಒಂದೇ ಸತಿ ಜಾಸ್ತಿ ಪಾಕ ಹಾಕಿದ್ರೂ ಚೆನ್ನಾಗಾಗಲ್ಲ, ಹಾಗಂತ ಕಮ್ಮಿ ಹಾಕಿದ್ರೂ ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾವು ಪಾಕ ಹಾಕ್ಕೊಂಡು ಪಾಕ ಹಾಕ್ಕೊಂಡು ನಮಗೆ ಉಂಡೆ ಎಷ್ಟು ಮಟ್ಟಿಗೆ ಮಾಡೋಕ್ಕಾಗುತ್ತೋ, ಕಟ್ಟಕ್ಕೆ ಬರುತ್ತೋ ಆ ಥರ ನೋಡಿಕೊಂಡು ನಾವಿಲ್ಲಿ ಪಾಕ ಹಾಕ್ಕೊಂಡು ಉಂಡೆ ಮಾಡಬೇಕು. ಇದೇನಪ್ಪ ಅಂದರೆ ಗುಳ್ಳಡ್ಕಿ. ಇವಾಗೆಲ್ಲ ಕಡೆಯೂ ರೆಡಿಮೇಡ್ ಗುಳ್ಳಡ್ಕಿ ಸಿಗುತ್ತೆ. ಎಷ್ಟೋ ಕಡೆ ಸಿಗುತ್ತೆ, ಎಷ್ಟೋ ಕಡೆ ಸಿಗಲ್ಲ. ಸಿಕ್ಕಿದ್ರೆ ನಮ್ಮ ಅದೃಷ್ಟ. ಒಂಥರ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಬಿಸ್ಕೆಟ್ ಲಾಡು ಬಿಸ್ಕೆಟ್ ಲಾಡು ಅಂತ. ಈ ಗುಳ್ಳೆಗಳು ಏನಿರುತ್ತೆ ಅಲ್ವಾ, ಇದನ್ನು ಎಣ್ಣೆಯಲ್ಲಿ ಕರೆದಿರ್ತಾರೆ ಗುಳ್ಳೆ ಅಂತ, ಅದಕ್ಕೇ ಗುಳ್ಳಡಿಕೆ ಅಂತ ಹೇಳೋದು. ಒಳಗಡೆ ಏನೂ ಇರಲ್ಲ, ಸಪ್ಪೆ ಬಿಸ್ಕೆಟ್ ಟೇಸ್ಟ್ ಇರುತ್ತೆ. ಅದಕ್ಕೋಸ್ಕರ ಚಿಕ್ಕ ಮಕ್ಕಳಿಗೆ ಬಿಸ್ಕೆಟ್ ಲಾಡು ಅಂತ ಕೊಟ್ಬಿಟ್ರೆ ಖುಷಿಯಾಗಿ ಇಷ್ಟಪಟ್ಕೊಂಡು ತಿಂತಾರೆ. ಇವಾಗ ಇಷ್ಟ ಇದು ಗುಳ್ಳಡ್ಕಿ ಲಾಡು ತುಂಬ ಈಸಿ, ಆದರೆ ಗುಳ್ಳಡ್ಕಿ ಮಾಡೋದು ಕಷ್ಟ. ಇವಾಗ ಏನು ರೆಡಿಮೇಡ್ ಸಿಗುತ್ತೆ, ತೊಗೊಂಬಂದು ಪಾಕ ಹಾಕಿ ಎಲ್ಲ ಹಾಕಿ ಆರಾಮಾಗಿ ಮಾಡ್ಕೋಬೋದು, ಮಕ್ಕಳು ಖುಷಿಯಾಗಿ ತಿನ್ಕೋಬೋದು. ಇನ್ನು ಇದು ಪಾಕ ಬಂದಿಲ್ಲ ಅನ್ಕೋತೀನಿ, ಇನ್ನೂ ಸ್ವಲ್ಪ ಪಾಕ ಹಾಕ್ತಾರೋ ಏನೋ.
ಹೀಗಾಗಿ ಇಷ್ಟೇ ಇದು ಗುಳ್ಳಡಿಕೆ ಮಾಡೋದು. ಆದರೆ ಬೆಲ್ಲ ಮಾತ್ರ ಚೆನ್ನಾಗಿ ಕುದಿಸಿ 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 ನೀಟಾಗಿ ಪಾಕ ಬರಬೇಕು. ಇದು ಎಷ್ಟು ಚೆನ್ನಾಗಿ ಅಂದರೆ ಹೀಗೆ ನೀರಲ್ಲಿ ಒಂದು ಪ್ಲೇಟಲ್ಲಿ ಒಂದು ಪ್ಲೇಟಲ್ಲಿ ನೀರು ತಗೊಂಡು ಚೆನ್ನಾಗಿ ಕುದ್ದಿರೋ ಪಾಕ ಅದ್ರಲ್ಲಿ ಹಾಕಿಬಿಟ್ರೆ ಏನಾಗಬೇಕಪ್ಪ ಅಂದರೆ ಗುಳ್ಳೆ ಬರಬೇಕು. ಅದು ನೀರಲ್ಲಿ ಹಾಕಿದ ತಕ್ಷಣ ಎಲ್ಲ ಒಂದೇ ಕಡೆ ನಿಂತ್ಕೋಬೇಕು. ಕೈಯಲ್ಲಿ ಎತ್ತಿದಾಗ ಗುಳ್ಳೆ ಬರಬೇಕು, ಅಷ್ಟಾಗಬೇಕು. ಆ ಥರ ಮಾಡ್ಕೋಬೇಕು ಪಾಕ. ಒಂದು ಸತಿ ಆ ಥರ ಪಾಕ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಎಷ್ಟಾದರೂ ಲಾಡು ಮಾಡ್ಕೋಬೋದು. ಏಲಕ್ಕಿ, ಲವಂಗ, ಜಾಜಿಕಾಯಿ ಎಲ್ಲ ಹಾಕಿರೋ ಪೌಡ್ರ್ ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿದೆ. ಮತ್ತು ಇವಾಗ ಒಣ ಕೊಬ್ಬರಿ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಲಾಡು ಮಾಡ್ತಾಯಿರೋದು. ಈ ಲಾಡು ಮಾತ್ರ ನಿಜ ಹೇಳ್ತೀನಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಆ ಮಕ್ಕಳೆಲ್ಲ ಕೇಳಿದ್ರೆ ಇದು ಈ ಲಾಡು ಕೊಟ್ಬಿಟ್ಟು ಏನು ಲಾಡು ತಿಂತಾ ಇದೀಯಾ ನೀನು ಅಂತ ಕೇಳಿದ್ರೆ ಬಿಸ್ಕೆಟ್ ಲಾಡು ಅಂತ ಹೇಳ್ತಾರೆ. ಆ ಟೇಸ್ಟ್ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಈ ಗುಳ್ಳಡ್ಕಿನ ನಾವಂತೂ ಚಿಕ್ಕವರಿದ್ದಾಗ ಪ್ರತ್ ನಮ್ಮ ಸೈಡೆಲ್ಲ ಉತ್ತರ ಕರ್ನಾಟಕ ಸೈಡು ಪಂಚಮಿ ಅಂದ ತಕ್ಷಣ ಉಂಡೆ ಹಬ್ಬ ನಮಗೆ. ಅದೇ ಉಂಡೆ ಅಂದರೆ ಲಾಡು, ಲಾಡು ಹಬ್ಬ ನಮಗೆ. ಆ ಥರ ಎಲ್ಲ ಥರ ಲಾಡು ಒಂದು ಹತ್ತು ಕೆ ಜಿ ಹದಿನೈದು ಕೆ ಜಿ ಬೆಲ್ಲದ್ದು ಎಷ್ಟಾಗುತ್ತೋ ಅಷ್ಟು ಎಲ್ಲ ಥರನೂ ಉಂಡೆ ಮಾಡ್ತಾಯಿದ್ರು. ನಾವು ಕೂಡ ಚಿಕ್ಕವರಿದ್ದಾಗ ತಿಂದಿದ್ದೀವಿ. ಇವಾಗ ನಮ್ಮ ಮಕ್ಕಳೆಲ್ಲ ತಿನ್ರಪ್ಪ ಅಂದರೆ ಆಮೇಲೆ ತಿಂತೀನಿ ನಾಳೆ ತಿಂತೀನಿ ಅಂದ್ಕೊಂಡು ತಿನ್ನೋದಕ್ಕೆ ಇಷ್ಟಪಡಲ್ಲ. ಈ ಥರ ಲಾಡು ಮಾಡಿದ್ರೆ ಎಲ್ಲ ಮಕ್ಕಳು ತಿಂತಾರೆ. ಸ್ವಲ್ಪ ಲೈಟ್ ಸ್ವೀಟ್ ಹಾಕ್ಕೊಂಡು, ಅಂದರೆ ನಾವು ಲೈಟ್ ಸ್ವೀಟ್ ಆದರೂ ಹಾಕ್ಕೋಬೋದು. ಇವಾಗ ಒಂದು ಕೆ ಜಿ ಲಾಡು ಮಾಡ್ತಾಯಿದ್ದೀನಿ ಅಂದರೆ ಒಂದು ಕೆ ಜಿಗಿಂತ ಬೆಲ್ಲ ಹಾಕ್ಕೋಬೋದು. ಕರೆಕ್ಟಾಗಿ ನಮಗೆ ಸ್ವಲ್ಪ ಸಪ್ಪೆ ಬೇಡ ಅನ್ನೋರು ಒಂದು ಕೆ ಜಿಗಿಂತ ಬೆಲ್ಲನೇ ಹಾಕ್ಕೊಳ್ಳಿ. ಆದರೆ ನಮಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಇಷ್ಟ ಆಗಲ್ಲ ಅನ್ನೋರು ಸ್ವಲ್ಪ ಕಮ್ಮಿ ಮಾಡ್ಕೋಬೋದು. ಇಲ್ಲಿ ಸಮ ಸಮ ಹಾಕಿಲ್ಲ, ಒಂದು ಸ್ವಲ್ಪ ಕಮ್ಮಿ ಹಾಕಿದ್ದೀವಿ ನಾವು. ನೋಡಿ ಇವಾಗೆಲ್ಲ ಗುಳ್ಳಡಿಕೆ ಮಾಡೋದಕ್ಕೆ ಸರಿಯಾಗಿ ಹೊಂದ್ಕೊಂತು. ಅಂದರೆ ಪಾಕ ಸ್ವಲ್ಪ ಚೆನ್ನಾಗಿ ಹಾಕಬೇಕು. ಅದಕ್ಕೆ ಎಷ್ಟು ಪಾಕ ಬೇಕೋ ಅಷ್ಟು ಪಾಕ ಹಾಕೇ ಬಿಡಬೇಕು. ಸ್ವಲ್ಪ ಕಮ್ಮಿ ಹಾಕ್ತೀನಿ ಅಂದರೆ ಅದೆಲ್ಲ ಉಂಡೆ ಕೂಡ್ಕೊಳ್ಳಲ್ಲ. ಹಾಗಾಗಿ ಎಷ್ಟು ಬೇಕೋ ಪಾಕ ಅಷ್ಟು ಹಾಕ್ಕೊಂಡು ನೀಟಾಗಿ ಮಾ ಸ್ವಲ್ಪ ಕೈಗೆ ತುಪ್ಪ ಹಚ್ಕೋಬೋದು, ಕರಗಿಸಿರೋ ತುಪ್ಪ. ಇಲ್ಲ ಅಂದರೆ ಸ್ವಲ್ಪ ಹಸಿ ಕೈ ಕೂಡ ಮಾಡಿಕೊಂಡು ನಾವು ಕಟ್ಕೋಬೋದು. ಇಷ್ಟೇ, ಇದು ತುಂಬ ಈಸಿ ಮಾಡೋದಂತೂ ತುಂಬ ಈಸಿ. ಮತ್ತು V P kitchen dairies ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಮರೀದೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೇ ಇದು ಗುಳ್ಳಡಿಕೆ ಉಂಡೆ ಮಾಡೋದು. ಇವಾಗ ಒಂದು ಉಂಡೆ ರೆಡಿ ಆಯಿತು. ನೆಕ್ಸ್ಟು ಯಾವ್ದು ಮಾಡ್ತಾರೆ ಅಂತ ನೋಡೋಣ. ಪಾಕ ಅಂತೂ ಅದೇ ಪಾಕನೇ. ನೀವು ಒಂದು ಸತಿ ಪಾಕ ಮಾಡಿ ಇಟ್ಕೊಂಡ್ಬಿಟ್ರೆ ಎಷ್ಟಾದರೂ ಮಾಡ್ಕೋಬೋದು ಪಾಕನ. ಎಷ್ಟು ಬೇಕೋ ಅಷ್ಟು ಉಂಡೆನ ಕಟ್ಕೋಬೋದು. ತುಂಬ ಈಸಿ ಅಲ್ವಾ? ಒಂದು ಸತಿ ಪಾಕ ಮಾಡಿ ಕರೆಕ್ಟಾಗಿ ಒಂದು ಸತಿ ಪಾಕ ಮಾಡಿ ಇಟ್ಕೊಂಡ್ಬಿಟ್ರೆ ಎಷ್ಟಾದರೂ ಮಾಡ್ಕೋಬೋದು.
ನೋಡಿ, ಇವಾಗ ಶೇಂಗಾ ಉಂಡೆ ಮಾಡೋದು. ಕಡಲೆ ಬೀಜದ್ದು ಚೆನ್ನಾಗಿ ರೋಸ್ಟ್ ಆಗೋಂಗೆ ಹುರಿದ್ಬಿಟ್ಟು ಕಡಲೆ ಬೀಜ ಸಿಪ್ಪೆ ತೆಗೆದು ಸ್ವಲ್ಪ ತರ್ತರಿಯಾಗಿ ಒಂದರಲ್ಲಿ ಎರಡು ಮೂರು, ಒಂದು ಕಡಲೆ ಬೀಜದಲ್ಲಿ ಎರಡು ಮೂರು ಆಗಬೇಕು, ಆ ಥರ ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಮತ್ತೆ ಅದೇ ಬೆಲ್ಲದ ಪಾಕ ಮಾಡಿಟ್ಕೊಂಡಿರ್ತೀವಲ್ಲ, ಅದೇ ಪಾಕ ಇದಕ್ಕೆ ಎಷ್ಟು ತಗೊಳುತ್ತೋ ಅಷ್ಟನ್ನು ಪಾಕ ಹಾಕ್ಕೋಬೇಕಾಗುತ್ತೆ. ಪಾಕ ಸ್ವಲ್ಪ ಕಮ್ಮಿ ಆದರೂ ಸರಿಯಾಗಿ ಉಂಡೆ ಕಟ್ಟೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇದಕ್ಕೆ ಎಷ್ಟು ಪಾಕ ಬೇಕೋ ಅಷ್ಟನ್ನು ಪಾಕ ಹಾಕ್ಕೋಬೇಕು. ಇದು ಕಡಲೆ ಬೀಜದ ಪೌಡ್ರು ಅಂದರೆ ಫುಲ್ ಪೌಡ್ರಲ್ಲ, ತರ್ತರಿಯಾಗಿ ನಾವು ಮಿಕ್ಸಿ ಮಾಡದೇ ಇದ್ದರೂ ಪರವಾಗಿಲ್ಲ, ಹಾಗೇನೂ ಕೂಡ ಮಾಡ್ಕೋಬೋದು. ಆದರೆ ಮಿಕ್ಸಿ ಮಾಡಿದ್ರೆ ಹಾಗೆ ಮಾಡೋದಕ್ಕಿಂತ ಮಿಕ್ಸಿ ಮಾಡಿದ್ದು ತುಂಬ ಟೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಮಿಕ್ಸಿ ಮಾಡ್ಕೋಬೇಕು ಅಷ್ಟೇ. ಇವಾಗ ಇದಕ್ಕೆ ಎಷ್ಟು ಪಾಕ ಬೇಕಾಗುತ್ತೋ ಅಷ್ಟು ಪಾಕ ಹಾಕ್ಕೊಂಡು ಮತ್ತೆ ಇದಕ್ಕೊಂದು ಸ್ವಲ್ಪ ಹುರ್ಗಡ್ಲೆ ಹಿಟ್ಟು ಸ್ವಲ್ಪ ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೋಬೋದು, ಆದರೆ ಜಾಸ್ತಿ ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಆಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕೋದು. ಇವಾಗ ನೋಡಿ, ಜಾಸ್ತಿ ಹುರ್ಗಡ್ಲೆ ಹಿಟ್ಟು ಹಾಕಿ ಒಂದು ಲಾಡು ಮಾಡಿ ನೋಡಿ, ಕಮ್ಮಿ ಹಿಟ್ಟು ಹಾಕಿ ಒಂದು ಲಾಡು ಮಾಡಿ ನೋಡಿ, ಆವಾಗ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಕಮ್ಮಿ ಹಾಕಿರೋದೇ ಟೇಸ್ಟ್ ಆಗುತ್ತೆ. ಹಾಗಾಗಿ ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಿಟ್ಟು ಹಾಕ್ಕೊಂಡ್ರು ಸಾಕು. ಪಾಕ ಸ್ವಲ್ಪ ಚೆನ್ನಾಗಿ ಜಾಸ್ತಿ ಹಾಕ್ಕೊಂಡು ಉಂಡೆ ಬರೋ ಥರ ಕಟ್ಕೋಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಶೇಂಗಾದು, ಇದು ಕಡಲೆ ಬೀಜ, ಶೇಂಗಾ ಇದೆಲ್ಲ ಉಂಡೆನೂ ಅಷ್ಟೇ, ಇದು ಅದು ಬರ್ಫಿನೂ ಮಾಡ್ತೀವಿ, ಉಂಡೆನೂ ಮಾಡ್ತೀವಿ. ಅದರಿಂದ ನಾನೇ ಒಂದು ಪೇಡಾನೂ ಹಾಕಿದ್ದೀನಿ. ಮೊನ್ನೆ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಸ್ವೀಟ್ ಹಾಕಿದ್ದೀನಿ. ಅದರಿಂದನೇ ನೋಡಿ ಎಷ್ಟೆಲ್ಲ ಐಟಮ್ಸ್ ಮಾಡ್ಬೋದು ಅಂತ. ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ಪಾಕ ಸರಿಯಾಗಿ ಹೊಂದ್ಕೊಳ್ಳೋ ಹಾಗೆ ಅಮ್ಮ ಚೆನ್ನಾಗೆಲ್ಲ ಮಾಡ್ಕೊತಾರೆ. ನನಗಿಂತ ನನಗೆ ಅಷ್ಟಾಗಿ ಬರಲ್ಲ, ಅಮ್ಮ ತುಂಬ, ನಾನು ಮಾಡ್ತೀನಿ ಬರಲ್ಲ ಅನ್ನೋದಕ್ಕಿಂತ ಅಮ್ಮನ ಕೈ ರುಚಿನೇ ಒಂಥರ ಚೆನ್ನಾಗಿರುತ್ತೆ ನಾವು ಮಾಡೋದಕ್ಕಿಂತ. ಇದಕ್ಕೂ ಅಷ್ಟೇ, ಈ ಶೇಂಗಾಗೆ ಪಾಕ ಹಾಕ್ಕೊಂಡು ಏಲಕ್ಕಿ, ಲವಂಗ ಪೌಡ್ರು, ಸಕ್ಕರೆ ಎಲ್ಲ ಮಿಕ್ಸಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ, ಮತ್ತು ಒಂದು ಕೊಬ್ಬರಿ ತುರಿ ಹಾಕಿ, ಪಾಕ ಎಷ್ಟು ಬೇಕಾಗುತ್ತೋ ಅಷ್ಟು ತೊಗೊಂಡು ಪಾಕ ಹಾಕಿ, ನಮಗೆ ದೊಡ್ಡದು ಬೇಕೋ ಚಿಕ್ಕದು ಬೇಕೋ ನೋಡಿಕೊಂಡು ಲಾಡು ಮಾಡ್ಕೊಳ್ಳೋದು. ಆಮೇಲೆ V P kitchen dairies ನಾನು ಮತ್ತೆ ಹೇಳೋದಷ್ಟೇ, ವಿ ಪಿ ಕಿಚನ್ ಡೈರೀಸ್ನ ಮರೀದೇನೆ ಮರೀದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೇ, ಇವತ್ತು ಎರಡು ವಿಡಿಯೋ ತೋರಿಸ್ತಾ ಇದ್ದೀನಿ. ಒಂದು ಗುಳ್ಳಡ್ಕಿದು, ಒಂದು ಶೇಂಗಾದು, ಮತ್ತು ಇನ್ನೂ ಎರಡು ಮೂರಿದೆ. ಆದರೆ ಎಲ್ಲ ಒಂದರಲ್ಲೇ ಹಾಕೋಕ್ಕಾಗಲ್ಲ ಅಂತ ಇವತ್ತು ಎರಡು ಥರ ಮಾಡಿ ತೋರಿಸ್ತಾ ಇದ್ದೀವಿ. ಇನ್ನು ಒಂದೆರಡು ಮತ್ತು ಆಮೇಲೆ ಹಾಕ್ತೀವಿ. ಇಷ್ಟೊತ್ತರೆಗೂ ಸಹನೆ ತಾಳ್ಮೆಯಿಂದ ಪ್ರೀತಿಯಿಂದ ನೋಡಿದ್ದಕ್ಕೆ ನಿಮಗೆಲ್ರಿಗೂ ತುಂಬ ತುಂಬ ಧನ್ಯವಾದ.